ಹಾಯ್ ಹಲೋ ವೀಕ್ಷಕರೇ, ನಮ್ಮ ಅಡುಗೆ ಮನೆ ಚಾನಲ್ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ನಿಮ್ಮ ಮನೆ ಮಗಳು ಕಾವ್ಯ ಮಾಡುವ ನಮಸ್ಕಾರಗಳು. ನಾವಿವತ್ತು ನೆಲ್ಲಿಕಾಯಿ ಚಟ್ನಿನ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ನೆಲ್ಲಿಕಾಯಿ ಆರೋಗ್ಯಕ್ಕೆ ಭಾಳ ಒಳ್ಳೇದೈತ್ರಿ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ತೈತ್ರಿ, ಚರ್ಮದ ಕಾಂತಿಯನ್ನು ಹೆಚ್ಚು ಮಾಡ್ತೈತ್ರಿ ಮತ್ತು ಕೂದಲು ಉದುರುವಿಕೆಯನ್ನು ಕಮ್ಮಿ ಮಾಡ್ತೈತ್ರಿ. ಈಗ ನಾವು ಚಟ್ನಿಗೆ ಬೇಕಾಗಿರೋದು ನೆಲ್ಲಿಕಾಯಿ. ಒಂದು ನಾಲ್ಕು ನೆಲ್ಲಿಕಾಯಿನ ತೊಗೊಂಡು ತೊಳ್ಕೊಂಡಿದ್ದು ರೀ. ಅದನ್ನು ಬೀಜ ಸಮ್ ಬೀಜ ಬಿಡಿಸ್ಕೊಂಡು ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡೇವ್ರಿ. ನೋಡಿರಿ, ನಾವು ಬೀಜ ಬಿಡಿಸ್ಕೊಂಡು ಹೆಂಗೆ ಇಟ್ಕೊಂಡೇವ್ರಿ. ನೆಲ್ಲಿಕಾಯಿನ ಈ ಥರ ಕಟ್ ಮಾಡಿ ಮಾಡಿ ಇಟ್ಕೊಂಡೇವ್ರಿ. ಇದು ಸಕ್ಕರೆ ಕಾಯಿಲೆ ಇದ್ದವರಿಗೂ ಭಾಳ ಒಳ್ಳೇದ್ರಿ. ಸಕ್ಕರೆ ಕಾಯಿಲೆನ ನಿಯಂತ್ರಣದೊಳಗೆ ಇಟ್ಕೊಳಕ್ಕೆ ಹೆಲ್ಪ್ ಮಾಡ್ತೈತ್ರಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನಂತ ನಾವೀಗ ನೋಡ್ಕೊಂಡು ಬರೋಣ ಬರ್ರಿ. ನೆಲ್ಲಿಕಾಯಿನ ಹಂಗೆ ತಿನ್ನಕ್ಕೆ ಆಗಂಗಿಲ್ಲ ರೀ. ಅದಕ್ಕೆ ನಾವು ಇವತ್ತು ಚಟ್ನಿ ರೂಪದೊಳಗೆ ನಮ್ಮ ದೇಹಕ್ಕೆ ಸೇವಿಸ್ಬೇಕ್ರಿ. ಇಲ್ಲ ಬೇರೆ ಬೇರೆ ಯಾವ್ದಾರ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ಅಂದರೂ ಕುಡೀರಿ ನೀವು, ಅದೇನಿಲ್ಲ. ಬಟ್ ನೆಲ್ಲಿಕಾಯಿ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಯಾವ ರೀತಿ ಆದರೂ ನೆಲ್ಲಿಕಾಯಿನ ಸೇವಿಸೋದು ಬರ್ರಿ. ಈಗ ನಾವು ನಾಲ್ಕು ನೆಲ್ಲಿಕಾಯಿನ ಕಟ್ ಮಾಡಿ ಇಟ್ಕೊಂಡೇವ್ರಿ. ಅದಕ್ಕೆ ಬೇಕಾಗಿರೋದು ಉಪ್ಪು ರುಚಿಗೆ ತಕ್ಕಷ್ಟು, ಬೆಳ್ಳುಳ್ಳಿ ಐದಾರು ಎಸಳು, ಜೀರಿಗೆ, ಉದ್ದಿನಬೇಳೆ, ಮೆಂತ್ಯಕಾಳು, ಕಡಲೆಬೇಳೆ, ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನೂ ತೊಗೊಂಡೇವ್ರಿ, ಒಂದೆರಡು ಒಣ ಮೆಣಸಿನ್ಕಾಯಿನೂ ತೊಗೊಂಡೇವ್ರಿ. ಆಮೇಲೆ ಅರ್ಶಿನ ಪುಡಿ ಇಷ್ಟು ಬೇಕ್ರಿ, ಒಂದು ಸ್ವಲ್ಪ ಬೆಲ್ಲ ಮತ್ತು ಕೊತ್ತಂಬರಿ. ಈಗ ಮಾಡೋದು ಹೆಂಗಂತ ನಾವು ನೋಡೋಣ ಬರ್ರಿ. ಒಂದು ಕಡಾವಿ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಕಾಸಕ್ಕೆ ಇಟ್ಟಿದ್ದೇವ್ರಿ ನಾವು. ಎಣ್ಣೆ ಕಾದ ನಂತರ ನಾವು ಅದಕ್ಕೆ ತೊಗೊಂಡಿರುವಂಥ ಕಡಲೆಬೇಳೆ, ಜೀರಿಗೆನ ಹಾಕ್ಕೊಂಡೇವ್ರಿ. ಮೆಂತ್ಯಕಾಳು, ಉದ್ದಿನಬೇಳೆ ಏನು ತೊಗೊಂಡಿದ್ರಲ್ಲ ಅವತ್ತನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಂಡೇವ್ರಿ. ಆಮೇಲೆ ಒಣ ಮೆಣಸಿನ್ಕಾಯಿ ಮತ್ತು ಹಸಿ ಮೆಣಸಿನ್ಕಾಯಿ ಏನು ತೊಗೊಂಡಿದ್ರಲ್ಲ ಅವತ್ತನ್ನು ಎಲ್ಲ ಹಾಕೊಂಡು ಚೆಂದಾಗ ನಾವು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡೇವ್ರಿ. ಈಗ ಹೆರ್ಚಿಟ್ಕೊಂಡಿರುವಂಥ ಆಮ್ಲ ಅಂದರೆ ನೆಲ್ಲಿಕಾಯಿನ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ ನಾವು. ಈ ಥರ ಮಿಕ್ಸ್ ಮಾಡಿದ್ರೆ ಒಂದು ಸ್ವಲ್ಪ ಬೇಯ್ದಂಗೆ ಆಗ್ತೈತ್ರಿ, ಅದು ಫ್ರೈ ಆಗ್ತೈತ್ರಿ ಎಣ್ಣೆ ಒಳಗೆ. ಇಷ್ಟು ಫ್ರೈ ಮಾಡಿದ ಮೇಲೆ ಒಂದು ಎರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕ್ರಿ, ಅದಕ್ಕಿಂತ ಕಮ್ಮಿ ಮಾಡಿದ್ರೂ ನಡಿತೈತ್ರಿ. ಈಗ ತೊಗೊಂಡಿರುವಂಥ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕೊಳಕತ್ತೀವ್ರಿ ನಾವು. ಇಲ್ಲಿ ನಾವು ನಾಲ್ಕು ನೆಲ್ಲಿಕಾಯಿ ತೊಗೊಂಡೀವ್ರಿ. ನೀವು ಹೆಚ್ಚಿಗೆ ಬೇಕಾದ್ರೆ ಹೆಚ್ಚಿಗೆ ನೆಲ್ಲಿಕಾಯಿ ತೊಗೊಂಡು ನಿಮ್ಮ ರುಚಿಗೆ ಎಷ್ಟು ಉಪ್ಪು ಹತ್ತಿದ್ದು ಅಷ್ಟು ಉಪ್ಪು ಹಾಕೊಂಡು ನೋಡಿರಿ. ಅರ್ಶಿನ ಪುಡಿ ಹಾಕೊಂಡೇವ್ರಿ. ಆಮೇಲೆ ಬೆಳ್ಳುಳ್ಳಿ ಒಂದು ಐದರಿಂದ ಆರು ಬೆಳ್ಳುಳ್ಳಿ ಹೆಸರು ತೊಗೊಂಡಿದ್ದು ರೀ, ಆ ಬೆಳ್ಳುಳ್ಳಿ ಹೆಸರನ್ನ ಹಾಕೋಕತ್ತೀವಿ ರೀ. ಇದನ್ನೆಲ್ಲನೂ ಚೆಂದಂಗೆ ಮಿಕ್ಸ್ ಮಾಡ್ಕೊಂಡ್ರಿ. ಗ್ಯಾಸು ಲೋ ಫ್ಲೇಮ್ನೊಳಗೆ ಇಡ್ಬೇಕ್ರಿ, ಜೋರು ಇಡಬ್ಯಾಡ್ರಿ, ಹೊತ್ತಿ ಹೋಗೋ ಸಾಧ್ಯತೆ ಇರ್ತೈತಿ. ಈಗ ಇಷ್ಟೆಲ್ಲ ಹಾಕೊಂಡ್ಮೇಲೆ ನಾವು ಲಾಸ್ಟಾಗಿ ಕೊತ್ತಂಬರಿ ಮತ್ತು ಬೆಲ್ಲನ ಸೇರ್ಸ್ಕೊಕತ್ತೀವಿ ರೀ. ಹುಳಿ ಇರ್ತೈತ್ರಲ್ಲ ನೆಲ್ಲಿಕಾಯಿ, ಒಗರು ಒಗರು ಇರ್ತೈತ್ರಿ. ಹುಳಿ ಮತ್ತು ಒಗರು ಒಗರು ಇರೋದ್ರಿಂದ ಒಂದು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೋಬೇಕಾಗ್ತೈತ್ರಿ. ಅದಕ್ಕೆ ಸಕ್ಕರೆ ಅಂತೂ ಒಟ್ಟು ಹಾಕಕ್ಕೆ ಹೋಗಬೇಡ್ರಿ, ಬೆಲ್ಲನ ತಗೋರಿ. ಸ್ವಲ್ಪ ಬೆಲ್ಲ ಆದ್ರೂ ನಡಿತೈತ್ರಿ.
ಬೆಲ್ಲನ ಆ್ಯಡ್ ಮಾಡ್ಕೊಂಡು ಈ ಥರ ಸ್ಟೋವ್ನ ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ಆರಾಕೆ ಬಿಟ್ಕೊರಿ. ಪೂರ್ತಿ ಚೆನ್ನಾಗಿ ಆರಿದ ಬಳಕ ಒಂದು ಮಿಕ್ಸಿ ಜಾರ್ ತೊಗೊಂಡು ಇದನ್ನು ಎಲ್ಲ ಹಾಕೊಂಡು ಮಿಕ್ಸರ್ ಮಾಡ್ಕೊಂಡು ತೊಗೋರಿ. ನೋಡಿರಿ, ಮಿಕ್ಸರ್ ಮಾಡಿದೆವು, ಈ ಥರ ಸಣ್ಣಗೆ ಪೇಸ್ಟ್ ಆಗೈತಿ. ನೋಡಿರಿ, ನಮ್ಮ ನೆಲ್ಲಿಕಾಯಿ ಚಟ್ನಿ ಬಾಯಲ್ಲಿ ನೀರು ಉರಿಸ್ತೈತಿ ನೋಡಿದ್ರನ. ಒಂದು ಸಲ ತಿಂದು ನೋಡಿರಿ. ಚಪಾತಿ, ರೊಟ್ಟಿ, ಅನ್ನ, ಬಿಸಿ ಅನ್ನದ ಜೊತೆ, ಅನ್ನ ತುಪ್ಪದ ಜೊತೆ ನೆಲ್ಲಿಕಾಯಿ ಚಟ್ನಿ ಸೂಪರಾಗಿ ಹತ್ತೈತ್ರಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡಾಕತ್ತಿದ್ರಂದ್ರೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬೆಲ್ ಐಕನ್ ಒತ್ತೋದು ಮಾತ್ರ ಮರಿಬೇಡ್ರಿ. ಧನ್ಯವಾದಗಳು.